ಮಂಡ್ಯದ ಮದ್ದೂರಲ್ಲಿ ಆಗಿರುವ ಈ ಗಲಭೆ ಗಲಾಟೆಯ ವಿಚಾರ ಜಸ್ಟ್ ರಾಜ್ಯದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇದೆಯಾ? ಅಲ್ಲ, ದೆಹಲಿಯನ್ನ ತಲುಪಿದೆ ಮಂಡ್ಯದ ಮದ್ದೂರಿನ ಈ ಗಲಭೆ ಪ್ರಕರಣ. ಅಮಿತ್ ಶಾ ಅವರ ಗಮನಕ್ಕೂ ಕೂಡ ತರಲಾಗಿದೆಯಂತೆ. ಮದ್ದೂರ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು, ಯಾಕೆ ಗಲಭೆ ಆಯ್ತು, ಗಲಭೆ ಮಾಡಿದವ್ರು ಯಾರು, ಏನ ಉದ್ದೇಶ ಇತ್ತು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಅವರ ಗಮನಕ್ಕೆ ತರುವ ಪ್ರಯತ್ನ ಆಗಿದೆ. ಅಲ್ಲಿಗೆ ದೆಹಲಿ ಅಂಗಳ ತಲುಪಿದೆ ಮದ್ದೂರು ಗಣೇಶನ ಗಲಾಟೆ. ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಹಿಂದೂ ಮುಖಂಡ ಪತ್ರ ಬರೆದಿದ್ದಾರೆ. ಅಲ್ಲಿಗೆ ಅಧಿಕೃತವಾಗಿ ದೆಹಲಿ ಅಂಗಳವನ್ನ ತಲುಪಿದೆ ಮದ್ದೂರು ಗಣೇಶನ ಗಲಾಟೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಹಿಂದೂ ಮುಖಂಡರ ಪತ್ರ. ಹಿಂದೂಗಳ ಹಬ್ಬಗಳ ಮೇಲೆ ಜಿಹಾದಿಗಳು ಪದೇ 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 ದಾಳಿ ಮಾಡ್ತಿದ್ದಾರೆ. ಅಮಾಯಕ ಹಿಂದೂಗಳು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಇಸ್ಲಾಮಿಕ್ ಮೂಲಭೂತವಾದಿಗಳ ಗುಂಪುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಭಯಕ್ಕೆ ಪೊಲೀಸರು ಪಲಾಯನ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ. ಇದರ ಬಗ್ಗೆ ಗಮನ ಕೊಡಬೇಕು, ಕ್ರಮ ವಹಿಸಬೇಕು ಅನ್ನೋ ರೀತಿಯಲ್ಲಿ ಹಿಂದೂ ಮುಖಂಡರು ಅಮಿತ್ ಶಾ ಅವರಿಗೆ ಪತ್ರ ಬರೆಯೋ ಮೂಲಕ ಈ ವಿಚಾರಗಳನ್ನ ಅವರ ಗಮನಕ್ಕೆ ತರುವ ಪ್ರಯತ್ನಗಳನ್ನ ಕೂಡ ಮಾಡ್ತಿದ್ದಾರೆ. ಸಹಜ ಅಲ್ವಾ, ರಾಜ್ಯದಲ್ಲಿ ಹಿಂದೂಗಳು ಅಥವಾ ಹಿಂದೂ ಧಾರ್ಮಿಕ ಆಚರಣೆಗಳು ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಪದೇ ಪದೇ ಇಂಥ ದಾಳಿಗಳಾಗುತ್ತೆ ಅಂದ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ ನಿನ್ನೆ ಬಹುತೇಕ ಹಿಂದೂ ಸಂಘಟನೆಯ ಕಾರ್ಯಕರ್ತರು, ಮುಖಂಡರು ಇದೇ ಪ್ರಶ್ನೆ ಮಾಡ್ತಾ ಇದ್ರು. ಎಷ್ಟು ದಿನ ಶಾಂತಿ ಪ್ರಿಯರಾಗಿರೋದಕ್ಕೆ ಸಾಧ್ಯ? ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನು ಚೌಕಟ್ಟಲ್ಲಿ ಕ್ರಮಗಳ ಆಗತ್ತೆ ಅಂತ ಅದ್ರ ಭರವಸೆಯಲ್ಲಿ ನಾವು ಸುಮ್ಮನಿದ್ವಿ ಇಷ್ಟು ದಿನ. ಬಟ್ ನಮ್ಮ ಸಹನೆಯ ಕಟ್ಟೆ ಕೂಡ ಒಡೆದು ಹೋದ್ರೆ ನಾವು ಕೂಡ ದಾಳಿ ಮಾಡೋದಕ್ಕೆ ಸಿದ್ಧ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ರು. ಅಲ್ಲಿಗೆ ರಾಜ್ಯದಲ್ಲಿ ದಾಳಿಗೆ ದಾಳಿ, ಏಟಿಗೆ ಎದುರೇಟು ಅಂತ ನಿಂತು ಬಿಟ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಸಾಧ್ಯನಾ? ಇದನ್ನ ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು, ಗೃಹ ಇಲಾಖೆ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಹಿಂದೂ ಮುಖಂಡರು ಬರೆದಿರುವಂತಹ ಪತ್ರದಲ್ಲಿ ಪ್ರಮುಖ ಅಂಶ ನಾವು ಗಮನಿಸಬೇಕು ಅಂದ್ರೆ, ಪೊಲೀಸರು ಪಲಾಯನ ಮಾಡುವ ಪರಿಸ್ಥಿತಿಯಲ್ಲಿ ಇದೆ ರಾಜ್ಯ ಅಂತ ಅಂದ್ರೆ ಪೊಲೀಸರಿಗೂ ಕೂಡ ಭಯನಾ? ಯಾಕೆ ಈ ಪ್ರಶ್ನೆಗಳು ಬರುತ್ತೆ ಅಂದ್ರೆ, ಮಂಡ್ಯದ ಮದ್ದೂರು ಮಾತ್ರ ಅಲ್ಲ, ಈ ಹಿಂದೆ ನಾಗಮಂಗಲದಲ್ಲೂ ಕೂಡ ಇಂಥ ಘಟನೆಗಳಾಯ್ತಲ್ಲ. ಪೊಲೀಸರ ಮೇಲೆ ದಾಳಿ ಆಯ್ತು, ಕಲ್ಲು ತೂರಾಟ ಆಯ್ತು, ಅವರ ಸಮ್ಮುಖದಲ್ಲೇ ಬೆಂಕಿ ಇಡುವ ಕೆಲಸಗಳಾಯ್ತು. ಅಂದ್ರೆ ಎಷ್ಟರ ಮಟ್ಟಿಗೆ ಭಯ ಆಯ್ತು ಪೊಲೀಸರದ್ದು ಅನ್ನೋದು ಕೂಡ ಪ್ರಶ್ನೆ ಆಯ್ತಲ್ವಾ? ಯಾರ ಭಯವೂ ಇಲ್ಲದೆ ರಾಜಾರೋಷವಾಗಿ ಪೂರ್ವ ನಿಯೋಜಿತ ಕೃತ್ಯಗಳನ್ನ ಮಾಡ್ತಾರೆ, ಇನ್ಯಾವುದೋ ಧಾರ್ಮಿಕ ಆಚರಣೆಗಳ ಬಗ್ಗೆ ದಾಳಿ ಮಾಡೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಲ್ವಾ? ಈಗ ಕ್ರಮ ಅಂತಾರೆ, ಮುಂದೆ ಅದನ್ನ ವಾಪಸ್ ಪಡೆದುಕೊಂಡ್ರು ಆಶ್ಚರ್ಯ ಪಡಬೇಕಾಗಿಲ್ಲ.